ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಯೇಸು ಸ್ವಾಮಿ ಶಿಷ್ಯರು ಎಲ್ಲರಿಗಿಂತ ಮುಂದಾಗಿ ನಡೆದು ಜೆರುಸಲೇಮಿನತ್ತ ತೆರಳಿದರು. ಒಲಿವು ತೋಪಿನ ಗುಡ್ಡದ ಬಳಿಯಲ್ಲಿರುವ ಬೆತ್ಬಗೆ ಮತ್ತು ಬೆತಾನಿಯಾ ಎಂಬ ಊರುಗಳನ್ನ ಸಮೀಪಿಸಿದಾಗ ತಮ್ಮ ಇಬ್ಬರು ಶಿಷ್ಯರನ್ನ ಕರೆದು, ಎದುರಿಗಿರುವ ಆ ಹಳ್ಳಿಗೆ ಹೋಗಿರಿ, ನೀವು ಅದನ್ನು ಪ್ರವೇಶಿಸುವಾಗ ಅಲ್ಲೇ ಕಟ್ಟಿ ಹಾಕಿರುವ ಹೇಸರಗತ್ತೆಯ ಮರಿಯೊಂದನ್ನ ಕಾಣುವಿರಿ, ಅದನ್ನು ಬಿಚ್ಚಿ ಇಲ್ಲಿಗೆ ತನ್ನಿ. ಯಾರಾದರೂ ನಿಮ್ಮನ್ನು ಅದನ್ನೇಕೆ ಬಿಚ್ಚುತ್ತೀರಿ ಎಂದು ಕೇಳಿದರೆ, ಪ್ರಭುವಿಗೆ ಇದು ಬೇಕಾಗಿದೆ ಅನ್ನಿರಿ ಎಂದು ಹೇಳಿ ಕಳುಹಿಸಿದರು. ಆ ಶಿಷ್ಯರು ಹೊರಟು ಯೇಸು ತಮಗೆ ಹೇಳಿದಂತೆಯೇ ಎಲ್ಲವನ್ನ ಕಂಡರು. ಆ ಮರಿ ಹೇಸರಗತ್ತೆಯನ್ನ ಬಿಚ್ಚುತ್ತಿದ್ದಾಗ ಅದರ ಯಜಮಾನ, ಅದನ್ನೇಕೆ ಬಿಚ್ಚುತ್ತೀರಿ ಎಂದು ಕೇಳಿದನು. ಇದು ಪ್ರಭುವಿಗೆ ಬೇಕಾಗಿದೆ ಎಂದು ಶಿಷ್ಯರು ಉತ್ತರ ಕೊಟ್ಟರು. ಅದನ್ನು ಯೇಸುವಿನ ಬಳಿಗೆ ತಂದರು. ಅನಂತರ ತಮ್ಮ ಮೇಲಂಗಿಗಳನ್ನ ಅದರ ಮೇಲೆ ಹಾಸಿ ಯೇಸುವನ್ನ ಕೂರಿಸಿದರು. ಅವರು ಮುಂದಕ್ಕೆ ಸಾಗುತ್ತಿದ್ದಂತೆ ಜನರು ತಮ್ಮ ಹೊದಿಕೆಗಳನ್ನ ದಾರಿಯಲ್ಲಿ ಹಾಸಿದರು. ಯೇಸು ಜೆರುಸಲೇಮನ್ನ ಸಮೀಪಿಸುತ್ತಾ ಒಲಿವು ಗುಡ್ಡದ ಇಳಿಜಾರನ್ನ ಮುಟ್ಟಿದಾಗ ಶಿಷ್ಯ ಸಮೂಹವೆಲ್ಲವೂ ತಾವು ಕಂಡ ಎಲ್ಲ ಮಹತ್ಕಾರ್ಯಗಳನ್ನ ಕುರಿತು ಹರ್ಷಾವೇಶವಾಗಿ ದೇವರನ್ನ ಸ್ತುತಿ ಮಾಡುತ್ತಾ, ಸರ್ವೇಶ್ವರನ ನಾಮದಲ್ಲಿ ಬರುವ ಅರಸನಿಗೆ ಜಯ ಜಯವಾಗಲಿ, ಶಾಂತಿ ಸ್ವರ್ಗದಲ್ಲಿ, ಮಹಿಮೆ ಮಹೋನ್ನತದಲ್ಲಿ ಎಂದು ಜಯಘೋಷ ಮಾಡುತ್ತಿದ್ದರು. ಆಗ ಜನಸಮೂಹದಲ್ಲಿದ್ದ ಫರಿಸಾಯರು ಕೆಲವರು, ಬೋಧಕರೇ, ಸುಮ್ಮನಿರುವಂತೆ ನಿಮ್ಮ ಶಿಷ್ಯರನ್ನ ಗದರಿಸಿರಿ ಎಂದರು. ಅದಕ್ಕೆ ಯೇಸು, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗತೊಡಗುವವು ಎಂಬುದು ನಿಮಗೆ ತಿಳಿದಿರಲಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇವತ್ತಿನಿಂದ ಪವಿತ್ರ ವಾರವನ್ನ ಪ್ರಾರಂಭಿಸುತ್ತಿದ್ದೇವೆ. ಅದರಲ್ಲೂ ಇಂದು ವಿಶೇಷವಾಗಿ ತಾಯಿ ಧರ್ಮಸಭೆ ಗರಿಗಳ ಭಾನುವಾರ ಅಥವಾ ಪ್ರಭುವಿನ ಯಾತನೆಯ ಭಾನುವಾರವನ್ನಾಗಿ ಆಚರಿಸಲು ನಮ್ಮೆಲ್ಲರನ್ನ ಆಹ್ವಾನಿಸುತ್ತಿದೆ. ಪ್ರಿಯರೇ, ಅತಿ ಶ್ರದ್ಧೆಯಿಂದ ಅತಿ ಭಕ್ತಿಯಿಂದ ಈ ಪವಿತ್ರ ವಾರವನ್ನ ನಾವು ಆಚರಿಸಬೇಕು. ಕಾರಣ, ನಮ್ಮ ವಿಮೋಚನೆ, ನಮ್ಮ ಸಂರಕ್ಷಣೆ ಬಂದಿರುವುದು ಪ್ರಭು ಕ್ರಿಸ್ತರಿಂದ ಮಾತ್ರ ಎಂಬುದನ್ನ ಅರಿತುಕೊಳ್ಳಬೇಕು. ಈ ಪವಿತ್ರ ವಾರದಲ್ಲಿ ನಾವೆಲ್ಲ ಕ್ರಿಸ್ತನ ಪಾಡು, ಯಾತನೆ, ಮರಣ, ಪುನರುತ್ಥಾನವನ್ನ ಧ್ಯಾನಿಸುವುದು ಮಾತ್ರವಲ್ಲ, ಬದಲಾಗಿ ನಮ್ಮ ಸ್ವಾರ್ಥದ ಬದುಕನ್ನ ಅರಿತುಕೊಂಡು ನಮ್ಮ ಪಾಪಮಯ ಜೀವನವನ್ನ ಕೂಡ ಅವಲೋಕನ ಮಾಡಿಕೊಳ್ಳಲು ಈ ಪವಿತ್ರ ವಾರ ನಮಗೆ ಸಹಕಾರ ನೀಡುತ್ತಿದೆ. ಆದ್ದರಿಂದ ಈ ಪವಿತ್ರ ವಾರದಲ್ಲಿ ನಾವು ಕ್ರಿಸ್ತನ ಜೊತೆಯಾಗಿ ನಡೆಯೋಣ. ಅಷ್ಟು ಮಾತ್ರವಲ್ಲ, ಕ್ರಿಸ್ತನನ್ನ ಅತಿ ಸಮೀಪದಿಂದ ನಾವು ಅನುಭವಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ಆದ್ರಿಂದ ಇಂದು ಈ ಒಂದು ಶುಭ ಸಂದೇಶದಲ್ಲಿ ನಾವು ಕೇಳಿದಂತೆ ಅಂದು ಯೇಸು ಸ್ವಾಮಿ ಜೆರೂಸಲೇಮಿಗೆ ಹೋಗಿದ್ದಾಗ ಅಲ್ಲಿ ಕಂಡಂತದ ದೃಶ್ಯದ ಬಗ್ಗೆ ನಾವು ಧ್ಯಾನಿಸೋಣ. ಅಂದು ಜೆರೂಸಲೇಮ್ ಜನ ಮರಳೋ ಜಾತ್ರೆ ಮರಳೋ ಎನ್ನುವಂತೆ ತೋರುತ್ತಿತ್ತು. ಯಾಕೆಂತಂದ್ರೆ ಅಂದು ಜನ ವಿವಿಧ ಕಡೆಗಳಿಂದ ಜೆರೂಸಲೇಮಿಗೆ ಬಂದಿದ್ದರು. ಅವರಿಗೆ ಅವರದೇ ಆದ ಅವಶ್ಯಕತೆಗಳಿದ್ದವು. ಅಷ್ಟು ಮಾತ್ರವಲ್ಲ, ನಮ್ಮನ್ನ ರಕ್ಷಿಸುವ ಉದ್ಧಾರಕ ಬಂದಿದ್ದಾನೆ ಎಂಬುದನ್ನ ಮನದಟ್ಟು ಮಾಡಿಕೊಂಡು ಅಲ್ಲಿ ಬಂದಿದ್ದರು. ಆದ್ದರಿಂದಲೇ ಆ ಜನರು ಯೇಸುವೇ ನಮ್ಮನ್ನ ರಕ್ಷಿಸು ಎಂದು ಕೂಗಿಕೊಳ್ಳುತ್ತಿದ್ದರು, ಎಂದು ಬೇಡಿಕೊಳ್ಳುತ್ತಿದ್ದರು. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವೇ ದಾವೀದ ಕುಲಪುತ್ರರೇ ನಮ್ಮನ್ನು ರಕ್ಷಿಸಿರಿ ಎಂದು ಯಾಕೆ ಅವರು ಕೇಳಿಕೊಳ್ಳುತ್ತಿದ್ದಾರೆ ಅಂತಂದ್ರೆ, ನಾನು ನಿಮ್ಗೊಂದು ಘಟನೆಯನ್ನ ವಿವರಿಸ್ತೇನೆ. ಈ ಒಂದು ಇತಿಹಾಸದಲ್ಲಿ ಈ ಘಟನೆ ಅಚ್ಚಳಿಯದಂತೆ ಉಳಿದಿದೆ. ಯಾವ ಘಟನೆ ಅಂತಂತಂದ್ರೆ, ಏಪ್ರಿಲ್ ತಿಂಗಳ ಹದಿನೈದನೆಯ ತಾರೀಕು ಹತ್ತೊಂಬತ್ ನೂರ ಹನ್ನೆರಡರಲ್ಲಿ ಅಟ್ಲಾಂಟಿಕ ಮಹಾಸಾಗರದಲ್ಲಿ ನಡೆದ ಒಂದು ಅನಾಹುತ ಅದಾಗಿದೆ. ಟೈಟಾನಿಕ್ ಹಡಗು ಬೃಹತ್ ಮಂಜುಗಡ್ಡೆಗೆ ಡಿಕ್ಕಿ ಹೊಡೆದು ಎರಡು ಭಾಗವಾಗಿ ಹೋಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಆ ಹಡಗಿನಲ್ಲಿ ಇದ್ದಂತಹ ಸರಿಸುಮಾರು ಒಂದು ಸಾವಿರದ ಐನೂರ ಹದಿನೇಳು ಜನರು ನೀರು ಪಾಲಾಗಿದ್ದರು. ಅಷ್ಟು ಮಾತ್ರವಲ್ಲ, ಅಲ್ಲಿ ಬದುಕುಳಿದಿದ್ದು ಕೇವಲ ಏಳ್ನೂರ ಐದು ಜನ ಮಾತ್ರ. ಈಗ ನಾವು ಇತಿಹಾಸವನ್ನ ನೋಡುವುದಾದ್ರೆ ಹೇಗೆ ಈ ಏಳುನೂರ ಐದು ಜನ ಬದುಕುಳಿದರು ಎಂಬುದನ್ನು ನಾವು ಧ್ಯಾನಿಸುವುದಾದರೆ, ಪ್ರಿಯ ಸಹೋದರ ಸಹೋದರಿಯರೇ, ರೇಡಿಯೋ ಕಮ್ಯುನಿಕೇಶನ್ ಮೂಲಕ. ಈ ರೇಡಿಯೋ ಕಮ್ಯುನಿಕೇಶನ್ ಅಂತಂದ್ರೆ ಈ ರೇಡಿಯೋ ಸಂವಹನದ ಮೂಲಕ ತಂತಿರಹಿತ ಸಂಭಾಷಣೆ ಅಂತ ನಾವು ಹೇಳ್ತೀವಿ. ಅದರಿಂದ ಅವ್ರು ರಕ್ಷಿಸಲ್ಪಟ್ಟರು. ಏನಾಗಿತ್ತು ಅಂತ ನೋಡೋದಾದ್ರೆ, ನಾವು ಈ ಟೈಟಾನಿಕ್ ಹಡಗಿನಿಂದ ಬಂದ ತಂತಿರಹಿತ ಸಂಭಾಷಣೆಯ ಜಾಡನ್ನ ಹಿಡಿದು ಈ ಏಳ್ನೂರ ಐದು ಜನರನ್ನ ರಕ್ಷಿಸಲಾಯಿತು. ಪ್ರಿಯರೇ, ಈ ರೇಡಿಯೋ ಕಮ್ಯುನಿಕೇಶನ್ ಎಂಬುದನ್ನ ಕಂಡು ಹಿಡಿದವ ಮಾರ್ಕೋನಿ ಎಂಬಾತ. ಈ ರೇಡಿಯೋ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಅವನು ಕಂಡು ಹಿಡಿದು ಕೇವಲ ಹದಿನೇಳು ವರ್ಷವಾಗಿತ್ತು.
ಏನಾಗಿತ್ತು ಅಂತಂದ್ರೆ, ಒಂದು ವೇಳೆ ಅವನು ಈ ರೇಡಿಯೋ ಕಮ್ಯುನಿಕೇಶನ್ ಕಂಡು ಹಿಡಿಯಲಿಲ್ಲ ಅಂದಿದ್ರೆ ಆ ಮಿಕ್ಕ ಏಳ್ನೂರ ಐದು ಜನರನ್ನೂ ಕೂಡ ರಕ್ಷಿಸಲು ಸಾಧ್ಯವಾಗ್ತಾ ಇಲ್ಲ, ಸಾಧ್ಯವಾಗ್ತಿರ್ಲಿಲ್ಲ. ಅದಾದ್ಮೇಲೆ ಏನಾಯ್ತಂತಂದ್ರೆ, ಈ ಜನರು ಜನರಿಗೆ ಹೇಳಲಾಗ್ತದೆ, ಈ ಮಾರ್ಕೋನಿ ಎಂಬಾತ ಕಂಡು ಹಿಡಿದ ರೇಡಿಯೋ ಕಮ್ಯುನಿಕೇಶನ್ ಇದ್ದಿದ್ದರಿಂದಲೇ ಕಮ್ಯುನಿಕೇಶನ್ ಇದ್ದಿದ್ದರಿಂದಲೇ ನೀವೆಲ್ಲರೂ ಉಳಿದಿದ್ದೀರಾ ಅಂತ ಹೇಳಿದಾಗ, ಇವರೆಲ್ಲರೂ ಆ ಏಳ್ನೂರ ಐದು ಜನ ದಡಕ್ಕೆ ಬಂದಾಗ ಈ ಮಾರ್ಕೋನಿಯನ್ನ ಕಂಡು ಅವನ ಬಳಿಗೆ ಓಡಿ ಹೋಗಿ ಹೇಳ್ತಾರೆ, ನಮ್ಮನ್ನ ರಕ್ಷಿಸಿದ ರಕ್ಷಕ ನೀನೇ, ನಾವಿವತ್ತು ಬದುಕುಳಿದಿದೀವಿ ಅಂತಂದ್ರೆ ನಿನ್ನಿಂದಲೇ ಅಂತ ಹೇಳಿ ಅವನ್ನ ಹೋಗಿ ತಬ್ಬಿಕೊಳ್ತಾರೆ, ಅವನ್ನ ಮುತ್ತಿಳ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಇಂಥದೇ ಘಟನೆ ಎರಡು ಸಾವಿರ ವರ್ಷಗಳ ಹಿಂದೆ ಎರಡು ಸಾವಿರ ವರ್ಷಗಳ ಹಿಂದೆ ಆ ಜೆರೂಸಲೇಮಿನಲ್ಲಿ ಅದು ಜನರು ಹೇಳ್ತಾ ಇದ್ರು, ಓ ರಕ್ಷಕರೇ, ನೀವೇ ನಮ್ಮ ರಕ್ಷಕರು, ನಮ್ಮನ್ನ ರಕ್ಷಿಸುವ ಯೇಸು ನೀವೊಬ್ಬರೇ, ನಿಮ್ಮನ್ನ ಬಿಟ್ಟರೆ ನಮ್ಮನ್ನ ರಕ್ಷಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದನ್ನ ಆ ಜನರು ವ್ಯಕ್ತಪಡಿಸಿದ್ದರು. ಇಂದು ಗರಿಗಳ ಭಾನುವಾರ. ನಾವು ಕೂಡ ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ಬಳಿಗೆ ಹೋಗಿ ಇದೇ ಮಾತನ್ನ ಹೇಳಬೇಕಾಗಿದೆ. ಯೇಸುವೇ, ನೀವೇ ನಮ್ಮ ರಕ್ಷಿಸುವ ದೇವರು, ನಮ್ಮನ್ನು ಉದ್ಧಾರ ಮಾಡುವ ದೇವರು ಎಂಬುದನ್ನ ನಾವು ಹೇಳಬೇಕಾಗಿದೆ. ಅದು ಮೊದಲನೇದು. ಇನ್ನು ಎರಡನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಈ ಒಂದು ಪವಿತ್ರ ವಾರದಲ್ಲಿ ನಾವು ಎರಡು ರೀತಿಯ ವ್ಯಕ್ತಿಗಳನ್ನ ನೋಡಲಿದ್ದೇವೆ ಅಥವಾ ಧ್ಯಾನಿಸಲಿದ್ದೇವೆ. ಅದೇನಪ್ಪಾ ಅಂತಂದ್ರೆ, ಯೇಸುವನ್ನ ಹೊಗಳಿದವರು ಹಾಗೂ ಯೇಸುವನ್ನ ತೆಗಳಿದವರು. ಇದೊಂದು ರೀತಿಯ ತೆಗಳುವ ಮತ್ತು ಹೊಗಳುವ ವಿಧಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೇಗೆ ಅಂತ ನೋಡೋದಾದ್ರೆ, ನಾವು ಇನ್ನೊಂದು ಘಟನೆಯನ್ನ ಮೆಲುಕು ಹಾಕೋಣ. ಕ್ರಿಸ್ತ ಶಕ ಹದಿನೆಂಟುನೂರ ಅರವತ್ತೈದರಲ್ಲಿ ಅಮೆರಿಕ ದೇಶದ ಮಾಜಿ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ರವರಿಗೆ ಆ ವರ್ಷ ಜಯದ ಮತ್ತು ಸೋಲಿನ ವರ್ಷವಾಗಿತ್ತು. ಹೇಗೆ ಅಂತ ನಾವು ನೋಡೋದಾದ್ರೆ, ಅಮೆರಿಕದಲ್ಲಿ ನಡೆದ ಅಂತರ್ಯುದ್ಧ ಅಂತ್ಯವಾಗುತ್ತಾ ಬಂದಿತ್ತು. ಚಿಕ್ಕ ಚಿಕ್ಕ ಸೇನಾ ತುಕುಡಿಗಳ ಸೇನಾಧಿಪತಿ ಅವರನ್ನ ಇವರೆಲ್ಲ ಏನ್ ಮಾಡಿದ್ರು ಅಂತಂದ್ರೆ, ಅಬ್ರಹಾಂ ಲಿಂಕನ್ನರ ಬಳಿ ಬಂದು ಶರಣಾಗಿದ್ದರು. ಈ ಶರಣಾಗತಿಯನ್ನ ಕಂಡ ಅಮೆರಿಕ ದೇಶದ ಅಬ್ರಹಾಂ ಲಿಂಕನ್ನರಿಗೆ ಜಯದ ಒಂದು ಸಂತೋಷವಾಗಿತ್ತು. ಆದರೆ ದುರದೃಷ್ಟಕರ ಏನು ಅಂತಂದ್ರೆ, ಅದಾಗಿ ಐದು ದಿನಗಳ ಮೇಲೆ ಅಬ್ರಹಾಂ ಲಿಂಕನ್ನರನ್ನ ಅತ್ಯಂತ ಹೀನಾಯವಾಗಿ ಸೋಲಿಸಲಾಗಿತ್ತು. ಯಾರು ಬಂದು ಅವರನ್ನ ಹೊಗಳಿದ್ದರೋ ಅವರೇ ಈ ಅಬ್ರಹಾಂ ಲಿಂಕನ್ ರವರ ಸೋಲಿಗೆ ಕಾರಣರಾಗಿದ್ದರು. ಅದೊಂದು ಇತಿಹಾಸದಲ್ಲಿ ಒಂದು ಕರಾಳ ದಿನ ಅಂತ ಹೇಳಿನೇ ಅದು ಪರಿಗಣಿತವಾಗ್ತದೆ. ಆದ್ರಿಂದ ಯೇಸು ಸ್ವಾಮಿ ಜೀವನದಲ್ಲೂ ಕೂಡ ಈ ಗುಡ್ ಫ್ರೈಡೆ ಅಥವಾ ಶುಭ ಶುಕ್ರವಾರ ಅಂತ ನಾವೇನ್ ಹೇಳ್ತೀವಿ, ಯೇಸುವಿನ ಒಂದು ಜೀವನದಲ್ಲಿ ಒಂದು ಕರಾಳವಾದ ದಿನ ಅಂತ ನಾವು ಹೇಳ್ಬೋದು. ಯಾಕಂತಂತಂದ್ರೆ, ಯೇಸುವನ್ನ ಹೊಗಳಿದವರೇ, ಹೊಸಾನ ದಾವೀದ ಕುವರ ಅಂತ ಹೇಳಿದವರೇ ಆತನನ್ನ ಶಿಲುಬೆಗೇರಿಸು ಶಿಲುಬೆಗೇರಿಸು ಎಂದು ಬೊಬ್ಬೆ ಇಟ್ಟ ದಿನ. ಆದ್ರಿಂದ ಈ ಪವಿತ್ರ ವಾರ ಯೇಸುವನ್ನ ಹೊಗಳುವ ಹಾಗೂ ತೆಗಳುವ ವಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಮೂರನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಮತ್ತು ನೀವು ಕ್ರೈಸ್ತ ಹೆಸರನ್ನ ಇಟ್ಟುಕೊಂಡಿರುವ ಕತ್ತೆಗಳೇ. ಹೇಗೆ ಅಂತ ನಾವು ನೋಡೋದಾದ್ರೆ, ಕ್ರಿಸ್ತರನ್ನ ಹೊತ್ತುಕೊಂಡು ಸಾಗುವ ಕತ್ತೆಗಳು ನಾವಾಗಿದ್ದೇವೋ ಅಥವಾ ಕ್ರೈಸ್ತ ಎಂಬ ಹೆಸರನ್ನ ಇಟ್ಟುಕೊಂಡಿರುವ ಕತ್ತೆಗಳಾಗಿರುವೆವು. ಹೇಗೆ ಅಂತ ನಾವು ನೋಡೋದಾದ್ರೆ ಪ್ರಿಯ ಸಹೋದರ ಸಹೋದರಿಯರೇ, ಇದೊಂದು ಕಾಲ್ಪನಿಕ ಕತೆ. ಹೇಗೆ ಗರಿಗಳ ಭಾನುವಾರದಂದು ಕ್ರಿಸ್ತರನ್ನ ಹೊತ್ತು ಸಾಗುತ್ತಿದ್ದ ಆ ಮರಿ ಕತ್ತೆಗೆ ತುಂಬಾ ಸಂತೋಷವಾಗಿತ್ತು. ನಾವು ಶುಭ ಸಂದೇಶದಲ್ಲಿ ಕೇಳಿದ್ವಿ, ಯೇಸು ಸ್ವಾಮಿ ಹೇಳಿದ್ರು ಆ ಹಳ್ಳಿಗೆ ಹೋಗಿ ಅಲ್ಲೊಂದು ನಿಮಗೆ ಕತ್ತೆ ಸಿಗ್ತದೆ ತಗೋಬನ್ನಿ ಅಂತ ಹೇಳಿದ್ರು. ಒಂದು ಕಾಲ್ಪನಿಕ ಕತೆ ಅಂತ ಹೇಳ್ತಾ ಇದ್ದೀನಿ. ಏನಾಯ್ತು ಅಂತಂದ್ರೆ, ಅವ್ರು ಹೋದ್ರು, ಆ ಮರಿ ಕತ್ತೆಯನ್ನ ಬಿಚ್ಕೊಂಡ್ರು, ಬಂದ್ರು, ಯೇಸು ಸ್ವಾಮಿ ಅದರ ಮೇಲೆ ಸವಾರಿ ಮಾಡಿದ್ರು, ಎಲ್ಲ ಆಯ್ತು. ಸಂಜೆ ಈ ಮರಿಕತ್ತೆ ಮನೆಗೆ ಬಂದ್ಮೇಲೆ ಮರಿಕತ್ತೆ ತಾಯಿಗೆ ಹೇಳ್ತೈತೆ, ಅಮ್ಮ ಏನ್ ಗೊತ್ತಾ ಇವತ್ತು ಏನಾಯ್ತು ಅಂತಂದ್ರೆ, ಇವತ್ತು ಎಲ್ರು ನನಗೆ ಸನ್ಮಾನ ಮಾಡಿದ್ರು. ಹೆಂಗ್ ಸನ್ಮಾನ ಮಾಡಿದ್ರು ಅಂತಂದ್ರೆ ಎಲ್ರು ನನಗೆ ಜಯಕಾರ ಹಾಕ್ತಾ ಇದ್ರು ಅಂದಾಗ ಈ ತಾಯಿ ಕತ್ತೆ ಹೇಳ್ತದೆ, ಇಲ್ಲ ಕಂದಪ್ಪ ಹಂಗಲ್ಲ, ಅದು ನಿನಗೆ ಯಾರೂ ಜಯಕಾರ ಹಾಕಿಲ್ಲ, ನಿನಗೆ ಯಾರೂ ಸನ್ಮಾನ ಮಾಡಿಲ್ಲ, ನಿನ್ನ ಮೇಲೆ ಕೂತಿದ್ದು ಯಾರು ಗೊತ್ತಾ? ಯೇಸು ಸ್ವಾಮಿ. ಆ ಯೇಸು ಸ್ವಾಮಿ ಎಲ್ಲಿಯವರೆಗೆ ನಿನ್ನ ಜೊತೆಗಿರ್ತಾರೋ ನೀನು ಸ್ಪೆಷಲ್ ಕತ್ತೆಯ ರೀತಿ ಅನುಭವಿಸುವೆ, ನೀನು ಫೀಲ್ ಮಾಡಿಕೊಳ್ಳುವೆ. ಯಾವಾಗ ಯೇಸು ಸ್ವಾಮಿ ನಿನ್ನ ಜೊತೆ ಇರುವುದಿಲ್ಲವೋ ನೀನು ಯಾವ ಲೆಕ್ಕಕ್ಕೂ ಇಲ್ಲ. ಇಲ್ಲ ಅಮ್ಮ, ನಾನು ಸ್ಪೆಷಲೇ ಯಾವಾಗ್ಲೂ ಬೇಕಾದ್ರೆ ನೋಡು, ನಾಳೆ ಮತ್ತೆ ನಾನು ಆ ಕಡೆ ಹೋಗ್ತೀನಿ ಅಂತ ಈ ಮರಿ ಕತ್ತೆ ಮತ್ತೆ ಮರುದಿನ ಆ ಕಡೆ ಹೋಗುತ್ತೆ. ಅಲ್ಲೆಲ್ಲ ಜನರು ಸೇರಿದ್ರು. ಜನರು ಸೇರಿರುವಾಗ ಏನಾಗಿತ್ತು ಅಂದ್ರೆ, ಎಲ್ಲರೂ ಯೇಸು ಸ್ವಾಮಿ ಮೇಲೆ ಶಿಲುಬೆಯನ್ನು ಹೊರಿಸಿ ಕರ್ಕೊಂಡು ಹೋಗ್ತಾ ಇದ್ರು. ಹೋಗ್ತಾ ಇರುವಾಗ ಈ ಕತ್ತಿ ಇಣಿಕಿ ನೋಡ್ತದೆ, ನನ್ನನ್ನು ಯಾರಾದ್ರೂ ಜೈಕಾರ ಮಾಡ್ತಾರ ಅಂತ. ಅಷ್ಟ್ರಲ್ಲಿ ಯಾರೋ ಒಂದು ದೊಡ್ಡ ದೊಣ್ಣೆನ ತಗೊಂಡು ಬೆನ್ನಿನ ಬೆನ್ನಿಗೆ ನಾಲ್ಕು ಬಾರಿಸ್ತಾರೆ. ಕತ್ತೆ ಅಲ್ಲಿಂದ ಬಿದ್ದೆನೋ ಎದ್ದೆನೋ ಸತ್ತೆನೋ ಅನ್ನೋಂತ ಅಲ್ಲಿಂದ ಓಡ್ ಹೋಗುತ್ತೆ ಮನೆಗೆ. ಮನೆಗೆ ಹೋಗಿ ಅಮ್ಮನ ಹತ್ರ ಹೇಳ್ತದೆ, ಅಮ್ಮ ನೀನ್ ಹೇಳಿದ್ದು ನಿಜ, ಎಲ್ಲಿಯವರೆಗೆ ಕ್ರಿಸ್ತ ನಮ್ಮ ಜೊತೆಗಿರ್ತಾರೋ ಅವಾಗ ನಾವೆಲ್ಲರೂ ಸ್ಪೆಷಲ್ ಆಗಿ ಫೀಲ್ ಮಾಡ್ಕೊಳ್ತೀವಿ, ಒಂದು ವಿಶಿಷ್ಟವಾದ ಅನುಭವ ನಮ್ಮದಾಗುತ್ತದೆ. ಎಲ್ಲಿಯವರೆಗೆ ಕ್ರಿಸ್ತ ನಮ್ಮ ಜೀವನದಲ್ಲಿ ಇರುವುದಿಲ್ಲವೋ ನಮಗೆ ಅನುಭವ ಆಗುವುದಿಲ್ಲ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ಪವಿತ್ರ ವಾರ, ಈ ಗರಿಗಳ ಭಾನುವಾರ ಇಂದು ನಮಗೆ ಆ ಅನುಭವನ ಕೊಡಬೇಕು. ಕ್ರಿಸ್ತ ನಮ್ಮ ಜೊತೆಗಿದ್ದಾರೆ, ಕ್ರಿಸ್ತ ನಮ್ಮ ನೋವಿನಲ್ಲಿದ್ದಾರೆ. ನಾವು ಅವರ ನೋವುಗಳಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಕ್ರಿಸ್ತನಲ್ಲಿ ಒಂದಾಗುತ್ತೇವೆ ಎಂಬ ಭಾವನೆ ನಮ್ಮದಾಗಬೇಕು. ಹಾಗಾದರೆ ಪ್ರಿಯ ಸಹೋದರ ಸಹೋದರಿಯರೇ, ಧ್ಯಾನಿಸೋಣ. ಕ್ರಿಸ್ತನ ಈ ಜಯದ ಯಾತ್ರೆಯಲ್ಲಿ ನಾನು ಯಾರ ಪಕ್ಕ ನಿಂತಿರುವೆ? ಕ್ರಿಸ್ತನ ಈ ಜಯದ ಯಾತ್ರೆಯಲ್ಲಿ ನಾನು ಯಾರ ಪಕ್ಕ ನಿಂತಿರುವೆ?
ಹುಸ್ಸಾನ, ದಾವೀದ ಕುವರನಿಗೆ ಹುಸ್ಸಾನ ಎಂದು ಹೇಳುವ ಜನರ ಪಕ್ಕದಲ್ಲೋ, ಅಥವಾ ಇವನನ್ನ ಶಿಲುಬೆಗೇರಿಸು, ಶಿಲುಬೆಗೇರಿಸು ಎನ್ನುವ ಜನರ ಪಕ್ಕದಲ್ಲೋ? ಧ್ಯಾನಿಸೋಣ ಪ್ರಿಯ ಸಹೋದರ ಸಹೋದರಿಯರೇ. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್.